ಆಯಾ ಒಂದು ಹತ್ತಿರ ಕೈ ಬಿಟ್ಟು ಬರೋದು.
ನಾವೆಲ್ಲಿ ನಮ್ಮ ಮೇವು ಇಲ್ಲಿ ಹುಲ್ಲು ಒಣಹುಲ್ಲು ನಮ್ಮ ಒಣ ನಾವು ರೋಡ್ ಕಡೆ ಹಿಡ್ಕೊಂಡ್ ಮೇಯ್ತೀವಿ ಈಗ. ಕೊಡ್ಲಿ ನಾಳೆಗೆ ನಾಳೆ ಕೊಡ್ಲಿ ಬಿಡೋಣ, ಅವರು ಅಲ್ಲಿಗೆ ಹೊಡ್ಕೊಂಡು ಹೋಗೋಣ. ಓ ನಾಳೆ ಎಲ್ಲ ತುಂಬ್ಕೊಂಡ್ ಬರ್ತೀವಿ ಕಾರಣ ನೀವು ಹ್ಞೂ ಅಂದ್ರೆ ಆತ್, ನಾವು ಬಂದ್ಬಿಡ್ತೀವಿ. ನಾವೆಲ್ಲ ತುಂಬ್ಕೊಂಡು ರೆಡಿ. ಹೆಂಗಸರು ಮಕ್ಕಳೆಲ್ಲ ಅವರೇ ಊಟ ಕೊಡ್ಲಿ, ಅವರೇ ತಿಂಡಿ ಕೊಡ್ಲಿ, ದನಗಳಿಗೆಲ್ಲ ಮೇವು ಕೊಡ್ಲಿ, ನೀರು ಮೇವೆಲ್ಲ ಅವರೇ ನೋಡ್ಕೊಂಡು ನಾಳೆಯಿಂದ.
ಬೇಕಾದ್ರೆ ಅವ್ರು ಯಾರು ಕರ್ಕೊಳ್ಳಿ ಸರ್?
ಎಲ್ಲ ಕರ್ಕೊಳ್ಳಿ ಸರ್.
ನಮಗೆ ಯಾರು ಬೇಡ.
ಆ ಮೇವಾಗಿ ನೀರು ಕುಡಿಸಿ ಅಂತ ಕೊಟ್ಟಂಗೆ ಕೊಟ್ಟಂಗೆ ಹಾಕ್ಕೊಂಡಲ್ಲಿ
ಓ, ನಮಗೇನು ಕಾಫಿ ಟೀ ಊಟ ಮೇವನು ಅವ್ರೇ ಹಾಕಿ, ಹಾಲು ಅವರೇ ಬಿಡ್ತಾರೆ. ಮೂರು ತಿಂಗಳಲ್ಲಿ ಅಲ್ಲೇ ಇದ್ಬಿಡ್ತೀನಿ ನಾನು.
ಕೊಟ್ರು ಕರ್ಕೊಳ್ಳಿ, ಒದ್ರ ಒದ್ರತ್ಲೆ ಒದರ್ಸ್ಕೊಂಡ್ ಬರ್ಲಿ.
ತಲೆ ಹೊತ್ಕೊಂಡು ಅಲ್ಲೇ ಬರ್ತೀನಿ ಅಲ್ಲೇ ಹೊಡ್ಕೊಳ್ತೀವಿ, ಕುಡಿತೀವಿ.
ಏನು ಅವ್ರನ್ನೇ ಬರ
ಓ, ಬರ್ತೀವಿ, ಕುಡಿತೀವಿ.
ಹಾಂ.
ನೋಡ
ಹೋರಾಟದ್ದು ಏನಿರ್ಬೇಕು ಅಂತ ನಾನು ಮಾಡ ದನ ಕರು ಕಟ್ಟಿ ಅಲ್ಲಿ ಕಟ್ಟ ದನ ಕರು ಜನ ಇಲ್ಲಿರೋದು.
ನೋಡ ಹೌದು
ತಾಲೂಕು ಆಫೀಸ್ ಕಟ್ಟಿದ್ರು ನಾವು ಈ ಕಡೆ.
ಅವರೇ ಅವರೇ ಕರ್ಕೊಂಡು ಕೊಡ್ತಾರೆ.
ನಮ್ದೊಂದು ಹಸಿ ಇದೆ, ಹಗ್ಗ ಹಾಕಬೇಕು. ಯಾರು ಬರೋ ಕಾರಣ ನಾನೇ ಆಗ್ಬೇಕು, ನನ್ನ ಹೆಂಡತಿ ಆಗ್ಬೇಕು.
ಇರ್ಲಿ, ಅವ್ರು ಅವರು ಹಣೆ ಬರ ಅವ್ರ ವಯಸ್ಸು ಒಂದಿತ್ತ.
ಬೇಕಾದ್ರೆ ನೋಡಿ ಸಾ, ಫಸ್ಟ್ ನಾವು ಬೆಳಗಿಂದ ಒಬ್ರು ಇಲ್ಲ ದನ ಮೇಯ್ಸಕ್ಕೆ. ನಾನು ಅಲ್ಲೇ ಇದ್ದೀನಿ. ಕೇಳು ನಮ್ಮ ಮಾಮನ ಹೆಂಡತಿ, ಯಾಕೆ ಬೇಕು ಇದು ಕರ್ಮ?
ಬೆಳಗ್ಗೆ ಎಂಟು ಗಂಟೆಲಿ ಬಂದ್ಬಿಡ್ತೀರ ನಾವು ಇಲ್ಲಿ.
ಹಾ, ಹೇಳ್ಬಿಡ್ತಾರೆ ಇವರು.
ನಮ್ಮ ನಾಲ್ಕು ನಾಲ್ಕು ಹಸುಗಳು ಅದ್ರ ಬಿಟ್ಟರೆ ನಮ್ಮ ಜೀವನ ಇಲ್ಲ.
ಇವತ್ತು ಮನುಷ್ಯರು ನಮ್ಮನ್ನೆಲ್ಲವ ಒಬ್ರಿಗೂ ಗುಮ್ಮನ ಬಂದ ಇವ್ರು ರಾಕ್ಷಸಿ
ಒಬ್ರು ಒಬ್ರು ಮಾತಾಡ್ತಾರೆ ನೋಡಿ, ಬೆಳಗಿಂದ ಎಲ್ಲ ಕಳ್ಳರು ಸಂತೆ ಕಳ್ಳರು ಇದ್ದಂಗೆ ವಜ್ರ ಕೂತವ್ರೆ ಎಲ್ಲರೂ ಅಲ್ಲಿ.
ಒಂದು ಅಮಿತ್ ಜನ ಎದಲ್ಲ ನಾ ಸಾಯ ನಮ್ಮ ಜಮೀನಾಗ ಸತ್ತೋಗ್ಬಿಡ್ಬೇಕು. ನೀವು ನಿಮ್ಮಿದ್ಗೆ ನಾನು ಸಾಯ್ತೀನಿ.
ಸಾಕು
ಕರ್ಕೊಳ್ಳಿ, ನಾನು ನಾನು ಕರ್ಕೊಳ್ಳಿ ಸರ್. ನನ್ನ ನಮ್ಮ ಜಮೀನ ನಾನು ಬಡ್ಡಿ ಹಾಕ್ತೀನಿ
ಆಯ್ತು, ಹೇಳಿದ್ಯಲ್ಲ, ಓಕೆ.
ನೋಡಿ ಅಲ್ವೇ ಸರ್? ಬಡವ ನಾವು ಕಡೆ ಬಡಿತೀವಿ ಸರ್. ಚಲೋ ಗ್ರಾಮಕ್ಕೆ ನಾವು ಜೀವನ ಮಾಡೋ ನಾವು.
ನಾನು ಕೊಟ್ಟಿಲ್ಲ ಸರ್ ಇವತ್ತು ಅವ್ರಿಗೆ. ಅವ್ರ ಜಮೀನು ಹತ್ತು ಗುಂಟೆ ನಾನು ಅದೇ ಮುಂದುವರೆದಲ್ಲಿ ಮುಂದುವರೆದಲ್ಲಿ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ.
ಏನು ಬೆಳೆ ಅವ್ರಿಗೆ ಪಾಪ ಅವ್ರಿಗೆ ಏನೋ ಗೊತ್ತಿಲ್ಲ ಅವ್ರ ಪರಿಸ್ಥಿತಿ.
ಅವ್ನಿಗೆ ಆ ವಿಚಾರನೆ ಗೊತ್ತಿಲ್ಲ ಅವ್ರಿಗೆ ಪಾಪ ಇದುವರೆಗೂ. ಅವ್ರದ್ದು ಎಷ್ಟು ಗುಂಟೆ ಒಬ್ಬನೇ
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಕುಂಟೆ ಕಾರಣ.
ಹೋಯ್ತು ಇನ್ನು ಊರು ಮಾಡೋದಕ್ಕೆ ಸರ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತು
ಅಲ್ಲಿ ನಿಂತಾರಲ್ಲ ಅವ್ರು ಅವರು ರಾಮಣ್ಣ.
ಅಣ್ಣ, ಅದು ಅಣ್ಣ ಅಣ್ಣ ಅದ್ರದ್ದು
ರಾಮಣ್ಣ ಹುಡುಗ ನಿಂತಲ್ಲ ದಾನಪ್ಪ ಹೌದು.
ಎಷ್ಟು ಕುಂಟೆ ಟೋಟಲ್ ಹೋಗಿರೋದಲ್ಲವ? ಇಪ್ಪತ್ತೈದು ಕುಂಟೆ ಇಲ್ವಾ?
ಹದಿನೇಳುವರೆ ಕುಂಟೆ ಹೋಯ್ತಣ್ಣ ಅವ್ರು. ಅದು ಕೊಟ್ರೆ ಅಲಕ್ಷಿದಂಗೆ ಮಾತಾಡ್ತಾರೆ ಅವ್ರು.
ಅವ್ರಿಗೆ ಒಂದ್ ರೂಪಾಯಿ ದುಡ್ಡು ಸಹ ಸೇರಿಲ್ಲ ಅಣ್ಣ ಅವ್ರಿಗೆ.
ಡಾಕ್ಯುಮೆಂಟ್ ಅವ್ರದ್ದೊಂದು ರಿಕ್ವೆಸ್ಟ್ ಬರ್ಕೊಟ್ರೆ ಅಲಕ್ಷಿದಂಗೆ ನೋಡ್ತೀನಿ. ಅದೇ ಇದು ನಾಲ್ಕು ಕುಂಟೆ ಆಯ್ತಲ್ಲ, ಅದೇ ವ್ಯವಹಾರ ಅವ್ರು ಮಾಡೋದು, ಏನು ಮಾಡ್ತಿಲ್ಲ.
ನೋಡಿ, ನೀವು ಬಂದು ಇಷ್ಟೊತ್ತಾಯ್ತು, ಅದು ಬಂದ್ರೇನು ಮಾತಾಡೋಕ್ಕೆ ಹೆಂಗೆ ಅಲ್ಲೇ ಗುಂಪು ಅವರು, ಗುಂಪು ಅವ್ರದೇ. ನೀವು ಹಿಂಗೆ ಹೋಗ್ತಿದ್ರೆ ಅವ್ರು ಹಂಗೆ ಏನು ಒಣ ಕಡ್ದಂಗೆ ಅವ್ರಿಗೆ ಯಾರು ಮಾತಾಡ್ತಾರೆ ಹಂಗೆ.
ಏ ಮಗಿದ ಬಿಡಿಲಿ.
ಆಗಿಲ್ಲ ಹೇಳ್ತಾರೆ, ಎಲ್ಲಿ ಇರ್ಲಿ ಬಿಡು, ಆಗಿಲ್ಲ
ಪ್ರಜ್ವಲ್
ಬರ್ತಾರೆ
ಎಲ್ಲಿ
ಅಲ್ಲೇ ಕೂತ ಅಲ್ಲೇ ಕೂತ ಹೇಳಿ ಹೋಗಿ ಹೇಳಿ ಆಗಿಲ್ಲ ಬಿಡು, ಇಲ್ಲಿ ಹೇಳಿದ್ದಾನೆ ಇಲ್ಲಿ ಬಿಡು, ಆಗಿದ್ದಾನೆ ಇಲ್ಲೇ ಗಾಡಿ ಬಿಡೋಣ ಡೆಲ್ಲಿಗೆ ಹೋಗಿ ಆಯ್ತು ಬೇಗಪ್ಪ.
ಬಾಣವರು.
ಗಾಡಿ ಇಲ್ಲಿ ಅವರು ಬಂದ್ರು ಗಾಡಿಲೇ.
ಎಷ್ಟು ನಾಲ್ಕು ಅಂದರೆ
ಇಲ್ಲ ಇಲ್ಲ, ಎಲ್ಲ ಎಲ್ಲದೂ ಸೇರಿ, ಹ್ಞೂ ಎಲ್ಲ ಸೇರಿ
ಎಲ್ಲ ಸೇರಿ ಅಲ್ಲಿಗೆ ಒಂದು ಅವರು ಲೆಕ್ಕಕ್ಕೆ ಎಷ್ಟು ಜಾಸ್ತಿ ಮೂವತ್ತಾರು ಸಾವಿರ.
ಅಲ್ಲಿಗೇನು ಒಂದು ಮೂವತ್ತೈದರಿಂದ ಮೂವತ್ತಾರು ಸಾವಿರ ಜಾಸ್ತಿ ಮಾಡಿದ್ದಾರೆ.
ನಮ್ಮ ಡಿಮಾಂಡಿಗೆ ಅದೇ.
ಹ್ಞೂ ಅದು ಮಾಡಿಲ್ಲ ಇಲ್ಲಿ ಇವರು. ಅದೇ ಹನ್ನೊಂದು ರೂಪಾಯಿನೇ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಕುಂಟೆಗೆ ಹತ್ತು ಹತ್ತು ಸಾವಿರ, ಒಂಬತ್ತು ಸಾವಿರ ಇದೆ, ಹನ್ನೊಂದು ಸಾವಿರ ಮಾಡಿದ್ದಾರೆ.
ವರ್ಷ ಕಳೆದ ಜಮೀನಿಗೆ ಅಷ್ಟು ಮಾಡ್ಕೊಂಡಿದ್ದಾರೆ.
ನಾವು ಹನ್ನೆರಡು ಸಾವಿರ ನಮ್ದು ಹಂಗೆ ಮಾಡಿಲ್ಲ.
ಹನ್ನೆರಡು ಸಾವಿರ.
ಹದಿನೇಳು ಕುಂಟೆಗೆ ಮಾತ್ರ ಒಂದು ಮೂವತ್ತು ಸಾವಿರ ತಗೊಂಡೋಗ್ತಾರೆ. ಇದನ್ನು ಸೇರಿಸಿ ಮೂವತ್ತು ಸಾವಿರ ಆಗುತ್ತೆ ಫಸ್ಟ್ ನೋಟಿಫಿಕೇಶನ್ಗೆ. ಇವ್ರು ನೋಡಿ, ಫಸ್ಟ್ ನೋಟಿಫಿಕೇಶನ್ಗೆ ಇದು ಸೇರಿಸಿಲ್ಲ. ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಲ್ಲಿ ಮಾಡಬೇಕಾಗಿರೋದು.
ಇದಕ್ಕೇನು ಉತ್ತರ ಕೊಡ್ತಾರೆ? ಇದಕ್ಕೆ ಇದಕ್ಕೇನು
ಹಾಂ, ಅವ್ರ ಹತ್ರ ಉತ್ತರವೇ ಇಲ್ಲ. ಈಗ ಕತೆ ಕೇಳ್ರಿ ನೀವು, ಕೇಳಿರೋ ಹತ್ರ ಉತ್ತರವೇ ಇಲ್ಲ.
ಅದು ಈಗ ನಮಗೆ ಬೇಕಾಯ್ತು, ಅವ್ರಿಗೆ ಬೇಕಾದ ಹದಿನೇಳು ಕುಂಟೆಗೆ ಆ ಇಯರಿಂದ ತಗೊಂಡು ಮಾಡ್ತಾರೆ.
ನಾವು ಅದನ್ನೇ ವಾದ ಮಾಡ್ತಾ ಇದ್ದೀವಿ ಇಷ್ಟೊಂದ ಮಾಡ್ತೇವೆ.
ಈಗಿಂದು ಇದಕ್ಕೂ ಆರ್ಬಿಟ್ರೇಷನ್ ಅಲ್ಲಿ ಮಾಡ್ಬೋದಲ್ಲ, ಅದಕ್ಕೆ ಸೂಕ್ತತೆ ಇಲ್ವಂತೆ ಕಾನೂನಲ್ಲಿ, ಅದಕ್ಕೆ ಚೌಕಟ್ಟಲ್ಲ ಇದೇ ಇಲ್ವಂತೆ.
ನಾ ಈಗ ಹದಿನೇಳು ಕುಂಟಿಗೆ ಆ ಥರ ಆನ್ಲೈನ್ ಮಾಡೋದಾದ್ರೆ ನನ್ನ ನಾಲ್ಕು ಲಕ್ಷ ರೂಪಾಯಿಗೆ ಹೋಗುತ್ತೆ. ನಾನು ತಂದು ಫೈಲ್. ಅದನ್ನ ಬಿಟ್ಟಾರೆ ಈಗ ಅದನ್ನ ತಕ್ಕೊಂಡು ಕುಟ್ಕೊಂತೀನಿ ನಾನು. ಅದನ್ನ ಮಾಡಿಕೊಡ್ಲಿ ಅವಾಗ.
ಆಮೇಲೆ ಲಾಸ್ಟ್ ಟೈಮ್ ನೀವು ಹೇಳಿದ್ರಲ್ಲ ಅಣ್ಣ, ನಾಲ್ಕು ಕುಂಟೆದೊಂದು ಇಲ್ಲಿ ಜಯಣ್ಣ ಅಂತ ಒಬ್ರು ನಾಲ್ಕು ವರ್ಷದಿಂದನೂ ಇನ್ನೂ ಅದೇ ಮಾತು ಹೇಳ್ತಾರೆ, ಇನ್ನೂ ರೆಡಿ ಅಲ್ವಂತೆ, ಡೆಲ್ಲಿ ಐತಂತ ಫೈಲ್.
ಡೆಲ್ಲಿಲಿ ಐತೆ ಅಂತ ಹೇಳ್ತಾರೆ.
ಇಲ್ಲಿ ಮಾತ್ರ ನಾಲ್ಕು ದಿವಸ ಕ್ಯಾಂಪ್ ಹಾಕ್ತಾರಂತೆ.
ಅದು ಎಲ್ಲೋ ಐತೆ, ಅದು ಸರ್ವೆ ನಂಬರು ಕಟ್ ಮಾಡಿಬಿಟ್ಟಾರೆ. ನಾಲ್ಕು ಕುಂಟೆ
ಅವರು ಹೋಗಂಗಿಲ್ಲ, ಅಲ್ಲಿದೆ ಜಮೀನು, ರೋಡಿ ರೋಡಿಗಿರತ್ತಕ್ಕಿಲ್ಲ ಅದು.
ಇಲ್ಲ ಇಲ್ಲ, ಫಸ್ಟಿಗೆ ಸರ್ವೆ ಆಯ್ತು, ಫಸ್ಟಿಗೆ ಸರ್ವೆ ಆಯ್ತು.
ಲಾಸ್ಟ್ ಟೈಮ್ ನಿಮಗೆ ಹೇಳಿರೋಣ ಇಲ್ಲದು ಜಯಣ್ಣ ಅಂತ, ಅವ್ರದ್ದು ಮತ್ತೆ ರಿಟರ್ನ್ ಪಾಣಿ ಅವ್ರ ಹತ್ರ ಕೂತಿಲ್ಲ ಇನ್ನು ನಾಲ್ಕು ವರ್ಷದಿಂದ ಇದನ್ನೇ ಹೇಳ್ತಾರೆ. ನೀವು ಬಂದಾಗಿಂದಲೂ ಅದೇ ನಡೀತಾ ಇರ್ತಾನೆ. ಈಗಲೂ ಕೇಳಿದ್ರೆ ಆಗ್ಲೇ ಕೇಳಿದ್ರೆ ಡೆಲ್ಲಿ ಕಳ್ಸಿ ಈಗ ಫೈಲ ಅಂತ.
ಡೆಲ್ಲಿಯವ್ರ ಪಾಣಿ ಕೊಡ್ತಾರೆ.
ಅದಕ್ಕೆ ಅಲ್ಲೇ ಹೋಗಿ ಒಂದು ನಾಲ್ಕು ದಿವಸ ಕ್ಯಾಂಪ್ ಹಾಕ್ಲಿ ಇವರು. ಇಲ್ಲಿ ಕ್ಯಾಂಪ್ ಹಾಕ್ತಾರಂತೆ ತಹಸೀಲ್ದಾರ್ ಆಫೀಸಾಗೆ, ಅಲ್ಲೇ ಕ್ಯಾಂಪ್ ಹಾಕ್ಲಿ ಡೆಲ್ಲಿಲಿ, ಕ್ಲಿಯರ್ ಮಾಡ್ಕೊಂಡ್ ಬರ್ಬೋದು ತಾನೆ ಅವನ್ನೆಲ್ಲ.
ಇವ್ರು ಮಾಡಿರೋ ದೊಡ್ಡ ತಪ್ಪು.
ಇವರು ಇನ್ನೂರ ಹದಿನಾಲ್ಕು ಇನ್ನೂರ ಹದಿನಾರು ಸರ್ವೆ ನಂಬರ್ ಎಲ್ಲದನ್ನೂ ಒಗ್ಗೂಡ್ಸಿರು, ಎನ್ ಎಚ್ ಐ ಹೋಗುತ್ತೆ ಅಂತ.
ಇವರೇ ಉಸಿರಿಲ್ಲ ಮಾತಾಡಕ್ಕೆ, ನಮ್ಮ ಹತ್ರ ಬರ್ತಾರೆ ಹಗಲು.
ಅಲ್ಲಿ ಹೋಗಿ ನಾವೇನಾರು ಇದಕ್ಕೆ ಬೆಳೆ ವಿಮೆಗೆ ಕಟ್ಟಕ್ಕೆ ಹೋಗ್ಬೇಕು ಅಂದ್ರೆ, ಪಾಣಿ ತೆಗಿಬೇಕು ಅಂದ್ರೆ ಹದಿನೈದು ಇಪ್ಪತ್ತು ಶೀಟ್ ಕೊಡ್ತಾರೆ. ಒಂದು ಶೀಟಿಗೆ ಇಪ್ಪತ್ತೈದು ರೂಪಾಯಿ. ಯಾರು ಕೊಡೋದು? ಸರ್ಕಾರ ಕೊಡುತ್ತೆ ಅದನ್ನ. ಅದು ಕೊಡೋದೆಷ್ಟು ಕೊನೆಗೆ? ಮುನ್ನೂರು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿ ಕುಂಟಿಗೆ ಬೆಳೆ ವಿಮೆಲಿ ಕಾಣ್ ಮುಗಿತಲ್ಲ ನಾವು, ಅಲ್ಲಿ ಪಾಣಿದೇ ದುಡ್ಡು ಹೋಯ್ತು.
ರೋಡ್ ವರ್ಕ್ ಮಾಡಬೇಕು ಅಂತ ನಿಮ್ದು.
ತಂಗಿ ಮರ ಬಿಚ್ಚೋದು ಸಹ ಸೇರಿಸಿಲ್ಲ ಇಲ್ಲಿ ನೋಡಿ. ಅದನ್ನು ಯಾವುದೇ ಥರದ್ದು ಕೆಲಸ ಮಾಡ್ದಂಗೆ ಬಂದಿರೋದು. ಈಗ ಆರು ಎಕರೆ ಜಮೀನು ಎಕ್ಸಸ್ ಆಗಿ ಬಂದಿತ್ತು ಜಂಟಿ ಸರ್ವೆ.
ಅದು ನೋಟಿಫಿಕೇಶನ್ನೇ ಮಾಡಿಲ್ಲ.
ಮೂರು ಮೂರು ಎಕರೆ ರಿಟರ್ನ್ ಪಾಣಿ ಮಾಡಿಕೊಡ್ಬೇಕು, ಮೂರು ಎಕರೆಗೆ ಹೊಸ್ದಾಗಿ ಅವಾರ್ಡ್ ಮಾಡಿ ಹಾಕ್ಕೊಡ್ಬೇಕು ಜಂಟಿ ಸರ್ವೆ ಬಂದು. ಅದು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ದೀನಿ ಅಂತ ಹೇಳಿ
ಆಗಿಲ್ಲ, ಏನೂ ಆಗಿಲ್ಲ.
ಏನೇನು ಮಾಡಿಲ್ಲಣ್ಣ.
ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಸರ್ ಯಾವುದು.
ಸೀದಾ ಏಕಾಏಕಿ ನೈಟ್ ರಿಸಲ್ಟ್ ತಗೊಂಡು ಯಾವುದೇ ಥರದ ರೈತರಿಗೆ ತಿಳಿಸ್ದಂಗೆ ಬೆಳಿಗ್ಗೆ ಬಂದು ಇಳಿಸಿರೋದು.
ಒಬ್ರಿಗೂ ಒಂದು ನ್ಯೂಸ್ ಗೊತ್ತಿಲ್ಲ ಸರ್, ಆ ಥರ ಬಂದಾರಣ.
ಒಬ್ರಿಗೆ ತಿಳಿಸಿದ್ದೀನಿ ಅಂತ ಹೇಳ್ಬಿಡ್ಲಿ ಅವರು. ಬೆಳಿಗ್ಗೆ ಪೊಲೀಸ್ ಯಾಕೆ ಇಷ್ಟು ಬರ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಬಂದಿರೋದು. ಒಬ್ರಿಗೆ ಯಾರಿಗಾರು ರೈತರಿಗೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಡ್ಲಿ ಅವರು. ಒಬ್ರಿಗೂ ತಿಳಿಸಿಲ್ಲ ಮಾಹಿತಿ. ಏನೊಂದು ಮಧ್ಯಾಹ್ನಕ್ಕೆ ಮಾಡೋ ಕೆಲಸನ ಇದು, ಕುತ್ಕೋ ಬರೋಕ್ಕೆ ತಿಳಿಸ್ಕೊಂಡೇ ಬರ್ಬೋದಿತ್ತು,
ಅಲ್ಲ, ರೋಡ್ ಆದ್ಮೇಲೆ ಏನು ಬಗೆಯಕ್ಕೆ ಬರಲ್ವ?
ಬಗೆಯಕ್ಕೆ ಬರಲ್ವಾ?
ರೋಡ್ ಆದ್ಮೇಲೆ ಬಿಡ್ತೀವ?
ಅವ್ರು ಎದುರ್ತಾರೆ ಅಂತ ಸರ್ ಅಣ್ಣ. ಅವರೆಲ್ಲ ಇವ್ರು ಹೆಂಗರು ನಾವೆಲ್ಲ ತಂದ್ಬಿಟ್ರೆ ಎದುರೋಗ್ಬಿಡ್ತಾರೆ ಅವ್ರು ಅಂತ ಆ ಲೆಕ್ಕ ತಂದಾರ ಸರ್ ಅವ್ರು.
ಅಲ್ಲೇ ಸತ್ತೋಗ್ಲಿ ಬಿಡು.
ನೋಡಿ ಸರ್ ಅಣ್ಣ, ಇವನು ಎಷ್ಟು ಬುದ್ಧಿವಂತ.
ಬಂದ್ಬೇಕಾದ್ರೆ ಭಯ
ಎನ್ ಎಚ್ ಮೇಲೆ ರೈತರು ಸತ್ರು ಪರವಾಗಿಲ್ಲ, ಬೇರೆಯವ್ರಿಗೆಲ್ಲ ಊಟ ತರಿಸ್ಕೊಡ್ತೇನೆ. ಇಲ್ಲಿ ರೈತರು ಕೂತೀವಿ, ಏನು ಮಾಡ್ಕೊಂಡಿರ ಅಂತ ಗೊತ್ತಿಲ್ಲ ಈ ಕಾಂಟ್ರಾಕ್ಟ್ದಾರ. ಇನ್ನು ಎಷ್ಟು ಕಳ್ಳ ಇರ್ಬೋದು ಈ ಕಾಂಟ್ರಾಕ್ಟ್ದಾರ ಅನ್ನೋದಕ್ಕೆ ಉದಾಹರಣೆ, ಒಂದು ಲೋಟ ನೀರು ತರಿಸ್ಕೊಳ್ಳೋ ನಾವೇನು ನಮ್ಮ ಮನೆ ಇದ್ದಾವೆ, ನಾವು ತರ್ಸ್ಕೊಂಡು ಕುಡ್ದು. ಇವನು ಇವನು ಎಷ್ಟು ಬುದ್ಧಿವಂತ ಇದ್ದಾನೆ ಈ ಕಾಂಟ್ರಾಕ್ಟ್ದಾರ ಅಂತ, ಹಾ ಅಲ್ವಾ?
ಬಿಡು ಶಿವು, ಅವ್ರಿಗೆಲ್ಲರಿಗೂ ನಾವೇ ಹಾಕೋದು ಬಿಡು ಶಿವು. ನಮಗೆ ಭಗವಂತ ಆ ಶಕ್ತಿ ಕೊಟ್ಟಿದ್ದಾನೆ, ನಾವೆಲ್ಲರನ್ನೂ ಕರೆದಿದ್ದೀವಣ್ಣ, ಬನ್ನಿ ನಾವೇ ಮಾಡಿಸ್ಕೊಡ್ತೀವಿ ಬನ್ನಿ ಅಂತ
ಇವನು ಎಷ್ಟು ಬುದ್ಧಿವಂತ ಇದ್ದಾನಲ್ವೇ ಅಣ್ಣ? ಇಲ್ಲಿ ಯಾರು ನಮ್ಮ ರೈತರು ಹೊಟ್ಟೆ ಹೊಡೆದೋದ್ರು ಪರವಾಗಿಲ್ಲ, ಅನ್ನ ಹಾಕೊಂಡು ಸತ್ರು ಪರವಾಗಿಲ್ಲ, ಅಲ್ಲ ಅವ್ರು ಚೆನ್ನಾಗಿರ್ಬೇಕು ಉದ್ಯಮಿಗಳು.
ಇಲ್ಲೇ ಮಾಡಿಸಿದ್ವಣ್ಣ ಇಲ್ಲೇ. ರೈತರಿಗೆ ಬೆಲೆನೇ ಇಲ್ಲ ಕಂಡು ಬಿಡೋಣ.
ಫೋನ್ ಮಾಡ್ತಾನೆ, ಕಟ್ ಮಾಡಿ ಆಮೇಲೆ ಮಾಡು.
ಏನು ಬೇಕಾದ್ರೆ ಸಾಯಿಸ್ಕೊಂಡು ಮಾಡ್ಕೊಂಡು ಹೋಗಿ ಕಡಿದಾರೆ ಕೇಳೋಣ.
ಹ್ಮ್ ಇದನ್ನು ಕಟ್ ಮಾಡು, ನನ್ನ ಮಗ ಫೋನ್ ಮಾಡ್ತಾನೆ ಐದು ನಿಮಿಷದಲ್ಲಿ.
ಆ ಮನೆಗೆ ಎಲ್ಲ ಇಡೀ ಚರ್ಮ ಲಕ್ಷ ಮಾಡ್ಕೊಂಡು
ಹೇಳ್ಬೇಡ ಅಂತ
ಐದು ಗಂಟೆ ಕರೆಕ್ಟಾಗಿ
ಹೋಗ್ಬಿಡ್ಲಿ,
ಹೋಗ್ಲಿ ತೀರ್ಮಾನ.
ಅವ್ನು ಫೋನ್ ಮಾಡ್ತಾನೆ, ಅವಾಗ ಕಟ್ ಮಾಡು, ಆಮೇಲೆ
ಬೇಡ ನಮಗೆ. ರೋಡಿಗಾಗಿ ಪ್ರಾಣ
ಯಾಕೆ ಜಮೀನು
ಇದು ಬಿಟ್ಟು ಮಾಡ್ತಾನೆ.
ಕೊಡ್ತೀವಿ ತಗೋಣ ಬೇಕಾದ್ರೆ ನಾವು.
ಈಗ ಹಾಲ್ ಕರೆ ಟೈಮ್ ಆಯ್ತು, ಯಾರು ಇವ್ರು ಇವ್ರು ಕೊಡ್ತಾರ ನಮಗೇನಾರವ
ನೋಡಿ ಟೈಮ್ ಎಷ್ಟಾಯ್ತು.
ಇವತ್ತು ಹಸುಗಳಿಗೆ ಒಂದಿಡಿ ಮೇವು ಹಾಕಿಲ್ಲ, ಆ ಪರಿಸ್ಥಿತಿ ಆಯ್ತು ನಮ್ಗೆ ಇವತ್ತು. ಅಣ್ಣ ದನಗಳೆಲ್ಲ ಮಂತಲ್ಲ ಬಿದ್ದ ಎಲ್ಲ ಎಲ್ಲ ಹೆಂಗಸ್ರು ಮಕ್ಕಳೆಲ್ಲ ಎಲ್ಲ ಇಲ್ಲಿ ಎಲ್ಲ ಇಲ್ಲಿ ಅಣ್ಣ.
ಪರಿಸ್ಥಿತಿ? ಬೆಳಗಿಂದ ಕೂತಿದೀವಿ
ನಾಳೆಗೆ ದನನ ಕಟ್ಟಾಕ್ತೀವಿ ಎಲ್ಲ ಇಲ್ಲೇ ರೆಡಿ ಇದೀವಿ ನಾವು, ತಗೊಂಡು ರೆಡಿ ಇದೀವಿ ನಾವು. ನಾಳೆಗೆ ದನ ಕರ ಎಲ್ಲ ರೋಡಿಗೆ ಕಟ್ಕೊಂತೀವಿ. ಅದೇ ಮೇವು ಹಾಕ್ತಾರ, ನೀರು ಕುಡಿಸ್ತಾರ, ಯಾರೋ ಕುಡಿಸ್ಕೊಳ್ಳಿ ರೋಡ್ನಾರೆ. ಹಾ ನಮಗೆ ಒಂದು ಲೋಟ ನೀರಿಲ್ಲ, ಇನ್ನು ದನಕರುಗಳಿಗೆ ನಾಳೆಗೆ ಮೇವು ಕೊಡ್ತಾರೆ ಅವರು.
ಜನಗಳಿಗೆ ಊಟ ಕೊಟ್ಟಿಲ್ಲ, ಇನ್ನು ದನಗಳಿಗೆ ಕೊಡ್ತಾರೆ.
ಎ ಸಿ ಎ ಸಿ ಬಂದಿದಾರ?
ಲಾಸ್ಟ್ ಟೈಮ್ ನಮಗೆ ಕಣ್ಣೀರು ಬರ್ತಿರೋದು
ಇಲ್ಲೇ ವರ್ಷ ಹೋದ್ರಣ್ಣ ಫಸ್ಟ್ ದಿವಸ ಎಲ್ಲರಿಗೂ ಜೆ ಸಿ ಬಿ ಬಿದ್ದ ಬಿದ್ದಾಗನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಹೊರಡಿರಲ್ಲ ಅವತ್ತು. ಅವ್ರು ಬಂದಾರೆ, ನಿಮ್ಗೆ ಯಾಕೆ ನಾ ಮಾಡಿಸ್ಕೊಡ್ತೀನಿ ನಾ ಮಾಡಿಸ್ಕೊಡ್ತೀನಿ ಗೊತ್ತಿಲ್ಲ ಅವ್ರ ಮಾತು. ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಇಲ್ಲೆಲ್ಲ ಮುಂದುವರೆದು ಆಮೇಲೆ ಅಲ್ಲಿಗೆ ಹೋಗಿ ನಿಂತ್ಕೊಳಕ್ಕಾಗ್ತದೆ ನಾವು ಎಲ್ಲರೂ ಬಿಟ್ಟು.
ಶಿವ, ಚೇರ್ ಹಾಕ್ಕೊಡ ಧರ್ಮನಿಗೆ. ಹಾ, ಧರ್ಮನಿಗೊಂದು ಚೇರ್ ಕೊಡ್ರ, ಬಾ ಧರ್ಮನ.
ಬಾ ಬಾ ಧರ್ಮಣ.
ಗೌಡ್ರೆ.
ಬರ್ರಿ ಬರ್ರಿ.
ಏನೂ ಆಗಲ್ಲ, ಏನಾಗಲ್ಲ.
ಅವತ್ತು ಗೊತ್ತಿರಲ್ವೇನಣ್ಣ?
ದನ ಕರು ಬೆಳಕಿದ್ದು ಯಾರು ದುಡ್ಡು ಇಲ್ಲ.
ಇಲ್ಲಿ
ಅಡಿಗೆ ಮಾಡ್ಕೊಂಡು ಊಟ ಮಾಡಿದೀವಿ, ಇಲ್ಲೇ ನೀರು
ತಡ್ಕೊಂಡಾರ ನೋಡ್ರಿ, ಇಲ್ಲಿ ಹೊಟ್ಟೆ ಅಡುಗೆ ಮಾಡ್ಕೊಂಡು
ಇಲ್ಲೇ ಮಾಡ್ತೀವಿ.
ಊಟ ಮಾಡ್ಕೊಂಡು ಹೋಗ್ತೀವಿ.
ಬರ್ತಾನೆ ಬಿಡ್ತಾನೆ.
ಸಣ್ಣ ಮೊಬೈಲ್ ಇದ್ರೆ ತರಬೇಕಿತ್ತಲ್ಲ, ಹಳೆ ಮೊಬೈಲ್ ಇತ್ತಂತಲ್ಲ ನನ್ನ
ಹ್ಞೂ. ಯಾರು? ಕಾರಲ್ಲಿ.
ಇದೆಯಾ? ಹ್ಞೂ, ಎಂತ ಮಾಡ್ತಾರೆ ಅದನ್ನು ಎತ್ಕೊಂಡಿದ್ದೀನಿ.
ನೋಡಿದ್ರೆ.
ಹ್ಞೂ, ಬರ್ತೀಯಾ?
ಈಗೇನು ಖಾಲಿ ಮಾಡ್ತಾರಂತ ಹಿಂಗೆ ಕಾಯ
ನೋಡೋದೇನು ಮಾತಾಡಲಿ ಕಾರಣ ನಿಮ್ಮ ಹತ್ರನೇ ಬಂದು ಅವರೇ ಏನು ಹೇಳ್ತಾರೆ ಹೇಳಿ ಕಾರಣ.
ನಾವು ಬೆಳಿಗ್ಗೆ ಹೊಟ್ಟೆ.
ಎಲ್ಲ ಹೇಳಿದ್ರು. ಏನು ನಿಮ್ಮ